ಹೊಸ ಪರ್ಕೆನ ಒಂದು ತಿಂಗಳಾದ ಮೇಲೆ ಸೌದು ಬಿಡುತ್ತೆ, ಸ್ವಲ್ಪ ಚಿಕ್ಕದಾಗುತ್ತೆ ನೋಡಿ. ಆವಾಗ ಈ ಪರ್ಕೆನ ಹೀಗೆ ಯೂಸ್ ಮಾಡ್ಕೋಬೋದು. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಯೂಸ್ ಆಗುವಂಥ ಹೊಸ ಟಿಪ್ಸ್ಗಳನ್ನು ತಂದೀನಿ. ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಯೂಸ್ ಮಾಡಿ ಲೂಸ್ ಆಗಿರುವ ಸಾಕ್ಸನ್ನು ತಗೊಳ್ಳಿ, ಬಿಸಾಕದ ಬದಲು ಅವನ್ನೆಲ್ಲ ಎತ್ತಿಟ್ಕೊಳ್ಳಿ. ನೋಡಿ ಈ ವಿಡಿಯೋದ ಮುಖಾಂತರ ಸಾಕ್ಸನ್ನು ಹೇಗೆ ಯೂಸ್ ಮಾಡೋದಂತ. ನಾನಿಲ್ಲಿ ಒಂದು ಲೂಸ್ ಆಗಿರುವ ಒಂದು ಸಾಕ್ಸನ್ನು ತೊಗೊಂಡಿದ್ದೀನಿ, ಕೈಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಬಳೆಗಳನ್ನು ಈ ಥರ ಹಾಕ್ಕೊಂಬಿಡಿ. ಸೆಟ್ ಬಳೆಗಳು ಅಂದರೆ ಮ್ಯಾಚಿಂಗ್ ಬಳೆಗಳನ್ನು ಈ ಥರ ಹಾಕ್ಕೊಂಡು ನೋಡಿ, ಈ ಸಾಕ್ಸಿನಿಂದ ಈ ಥರ ಫೋಲ್ಡ್ ಮಾಡಿಬಿಡಿ. ನೀವೆಲ್ಲರೂ ಜರ್ನಿ ಹೊರಟಾಗ ಅಥವಾ ಟೂರ್ ಹೊರಟಾಗ ಏನಾದರೂ ಮ್ಯಾಚಿಂಗ್ ಬಳೆ ತಗೊಂಡಾಗ ವ್ಯಾನಿಟಿ ಬ್ಯಾಗಲ್ಲಿ ಒಡಿಬಾರ್ದಂದರೆ ಈ ರೀತಿ ಸಾಕ್ಸ್ ಒಳಗಡೆ ನೀವು ಗಾಜಿನ ಬಳೆಗಳನ್ನು ಹಾಕಿ ಇಟ್ಕೊಳ್ಬೋದು. ಬನ್ನಿ ನೆಕ್ಸ್ಟ್ ಸಾಕ್ಸಿನ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಚೆನ್ನಾಗಿರೋ ಶರ್ಟ್ಗಳನ್ನು, ವೈಟ್ ಶರ್ಟ್ ಆಗಿರ್ಬೋದು, ಯೂನಿಫಾರ್ಮ್ ಆಗಿರ್ಬೋದು, ಈ ಕಾಲರ್ ಹತ್ರ ಜಾಸ್ತಿ ಕೊಳೆಯಾಗಿರುತ್ತೆ ನೋಡಿ. ಆವಾಗ ಇಂಥ ಹಾರ್ಡ್ ಬ್ರಷಲ್ಲಿ ನಾವು ಡೈರೆಕ್ಟಾಗಿ ಉಜ್ಜಿಬಿಡ್ತೀವಿ, ಬಟ್ಟೆ ಎಲ್ಲ ಹಾಳಾಗ್ಬಿಡುತ್ತೆ. ಒಂದು 2-3 ಸಲ ಈ ಥರ ಉಜ್ಜುತ್ತಾ ಇದ್ದರೆ ಅದು ಮೇಲೆಲ್ಲ ಕಿತ್ಕೊಂಡ್ಬಂದ್ಬಿಡುತ್ತೆ. ಹಾಗಾಗಬಾರ್ದು ಅಂದರೆ ಈ ಥರ ದಪ್ಪದಾಗಿರುವ ಒಂದು ಸಾಕ್ಸ್ ತೊಗೊಳ್ಳಿ, ಸಾಕ್ಸಿಗೆ ಈ ಬ್ರಷನ್ನು ಹಾಕ್ಬಿಡಿ. ನಂತರ ನಾವು ಇದನ್ನು ಎಲ್ಲಿ ಕೊಳೆಯಾಗಿರುತ್ತೋ ಅಲ್ಲಿ ಸೋಪ್ ಹಾಕಿ ಉಜ್ಜೋದ್ರಿಂದ, ಸಾಕ್ಸ್ ಇರೋದ್ರಿಂದ ಅದು ಬೇಗ ಕಿತ್ತೋಗಲ್ಲ, ಚೆನ್ನಾಗಿ ಬಾಳಿಕೆ ಬರುತ್ತೆ. ಯಾವುದೇ ಒಂದು ಬಟ್ಟೆನ ನಾವು ಚೆನ್ನಾಗಿರೋ ಬಟ್ಟೆ ಉಜ್ಜಬೇಕಾದ್ರೆ ಒಂದು ಸಾಕ್ಸ್ ಒಳಗಡೆ ಬ್ರಷನ್ನು ಹಾಕಿ ನಂತರ ಉಜ್ಜಿ ಕಿತ್ತೋಗಲ್ಲ ಬಟ್ಟೆ, ತುಂಬ ಚೆನ್ನಾಗಿರುತ್ತೆ. ನಾನಿದನ್ನು ಕೌಂಟರ್ ಟಾಪ್ ಕ್ಲೀನ್ ಮಾಡೋಕ್ಕೆ ಜಾಸ್ತಿ ನೀರು ಹಾಕಿದಾಗ ಕ್ಲೀನ್ ಮಾಡೋಕ್ಕೆ ತೊಗೊಂಡಿದ್ದೆ. ಇದಕ್ಕೆ ಈಗ ನಾನು ಒಂದು ಸಾಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ಇದು ಇನ್ನೂ ತುಂಬ ಕ್ಲೀನಿಂಗಿಗೆ ಯೂಸ್ ಆಗುತ್ತೆ ನೋಡಿ. ಒಂದು ಸಾಕ್ಸ್ ಹಾಕ್ಕೊಂಡಿದ್ದೀನಿ, ಇದಾದರೆ ಗ್ರಿಪ್ಪಾಗಿ ಕುತ್ಕೊಳ್ಳುತ್ತೆ, ಯಾವುದೇ ಆದ ರಬ್ಬರ್ ಬ್ಯಾಂಡ್ ಬೇಡ ಇದಕ್ಕೆ. ಇವಾಗ ನೋಡಿ, ನಾವು ಈ ಡೋರ್ ಸೈಡ್ ಆಗಿರ್ಬೋದು ಮೂಲೆಗಳನ್ನು ಕ್ಲೀನ್ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ. ಪರ್ಕೆಲಿ ಕ್ಲೀನ್ ಮಾಡಿಕೊಂಡಾಗ ಈ ಧೂಳೆಲ್ಲ ಹೋಗೋದಿಲ್ಲ. ಈ ರೀತಿಯಾಗಿ ನಾವು ಐಡಿಯಾ ಮಾಡಿದರೆ ನೀಟಾಗಿ ಧೂಳು ಹೋಗುತ್ತೆ ನೋಡಿ. ಈ ಥರ ಸಂಧಿಗಳಾಗಿರ್ಬೋದು, ಡೋರ್ ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಗೋಡೆಗಳ ಮೇಲೆಲ್ಲ ಒಂಥರ ಈ ಧೂಳುಗಳು ಬಂದು ಕುತ್ಕೊಂಡಿರುತ್ತೆ, ಅದು ಕೂಡ ಕ್ಲೀನ್ ಆಗುತ್ತೆ. ವಿಂಡೋ ಸೈಡಿಗೆ ಧೂಳು ಜಾಸ್ತಿ ಇರುತ್ತೆ ನೋಡಿ, ಅದನ್ನು ಕ್ಲೀನ್ ಮಾಡೋಕ್ಕೆ ಕೂಡ ಇದು ತುಂಬ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ಸಾಕ್ಸಿನ ಇನ್ನೊಂದು ಉಪಯೋಗವನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಲಿಕ್ವಿಡ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಗ್ಲಾಸ್ ನೀರು ತೊಗೊಂಡಿದ್ದೀನಿ, ಸಿಂಪಲ್ ಲಿಕ್ವಿಡ್ ಇದು. 1 ಚಮಚದಷ್ಟು ಕಲ್ಲುಪ್ಪು, 1 ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕಿದ್ದೀನಿ. ಈಗ ಒಂದು 2 ಚಮಚದಷ್ಟು ವೆನಿಗರನ್ನು ತೊಗೊಂಡಿದ್ದೀನಿ ನೋಡಿ. ನಾವು ಲಿಕ್ವಿಡೆಲ್ಲ ಖಾಲಿಯಾಗಿದೆ, ಮನೆ ಒರ್ಸೋಕ್ಕೆ ಲಿಕ್ವಿಡ್ ಇಲ್ಲವೇ ಇಲ್ಲ ಅಂದಾಗ ಈ ರೀತಿ ಸಿಂಪಲಾಗಿ ಮನೆಯಲ್ಲಿರುವ ವಸ್ತುಗಳಿಂದಲೇ ಈ ಲಿಕ್ವಿಡ್ ರೆಡಿ ಆಯಿತು ನೋಡಿ.
ಈಗ ಇದನ್ನು ಯಾವುದಾದ್ರೂ ಸ್ಪ್ರೈ ಬಾಟಲ್ಗೆ ಹಾಕೊಂಬಿಡಿ. ಇದಕ್ಕೆ ನಿಮ್ಮ ಹತ್ರ ಪಚ್ಚಕರ್ಪೂರ ಇದ್ದರೆ ಅದನ್ನು ಕೂಡ ಪೌಡ್ರ್ ಮಾಡಿ ಮಿಕ್ಸ್ ಮಾಡ್ಬೋದು. ನೋಡಿ, ಸಿಂಪಲ್ಲಾಗಿ ಮನೆಯಲ್ಲೇ ಒಂದು ಒಳ್ಳೆ ಲಿಕ್ವಿಡ್ ರೆಡಿಯಾಗಿದೆ. ಈಗ ಇದರಲ್ಲಿ ಡೈನಿಂಗ್ ಟೇಬಲನ್ನು ಕ್ಲೀನ್ ಮಾಡ್ಬೋದು, ಗೋಡೆ ಮೇಲೆ ಕರೆ ಇದ್ದರೆ ಅದು ಕೂಡ ಕ್ಲೀನ್ ಮಾಡ್ಬೋದು, ಮತ್ತು ಕೌಂಟರ್ ಟಾಪ್ ಕ್ಲೀನ್ ಮಾಡ್ಬೋದು. ಈ ಲಿಕ್ವಿಡನ್ನು ಒಂದು ಸ್ವಲ್ಪ ನೀರಿಗೆ ಮಿಕ್ಸ್ ಮಾಡಿ ನೆಲ ಒರೆಸಿದ್ರಂತೂ ಮನೆಯೆಲ್ಲ ತಳತಳ ಅಂತ ಹೊಳಿತಾ ಇರುತ್ತೆ. ಅಷ್ಟೊಂದು ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ನೀವು ಈ ಲಿಕ್ವಿಡನ್ನು ಮಾಡಿ ಒಂದು ಸ್ಪ್ರೈ ಬಾಟಲಿಗೆ ಹಾಕಿಟ್ಕೊಳ್ಳಿ, ಕ್ಲೀನ್ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಹೊಸ ಪರ್ಕೆ ತಂದು ಯೂಸ್ ಮಾಡಿ ಒಂದೂವರೆ ತಿಂಗಳಾದ ನಂತರ ಸ್ವಲ್ಪ ಸಣ್ಣ ಆಗಿಬಿಡುತ್ತೆ ಪರ್ಕೆ. ಅಂಥ ಪರ್ಕೆನ ತೊಗೊಂಡಿದ್ದೀನಿ ನೋಡಿ. ಇದು ನಾವು ಮಾಡುವ ಟಿಪ್ಸಿಗೆ ತುಂಬ ಯೂಸ್ ಆಗುತ್ತೆ. ಸ್ವಲ್ಪ ಸಣ್ಣ ಆಗಿದೆ. ಈಗ ಒಂದು ವೇಸ್ಟ್ ಸಾಕ್ಸನ್ನು ತಗೊಳ್ಳಿ, ಸ್ವಲ್ಪ ಲೂಸ್ ಆಗಿರುವ ಸಾಕ್ಸ್. ಈ ಸಾಕ್ಸನ್ನು ನೋಡಿ ಈ ಪರ್ಕೆ ಒಳಗಡೆ ಹಾಕೊಂಬಿಡಿ. ಸಾಕ್ಸ್ ಎಷ್ಟಿದೆಯೋ ಅಷ್ಟು ಇದರೊಳಗಡೆ ಈ ಥರ ಎಳೆದು ಎಳೆದು ಹಾಕ್ಕೊಂಡು ಈ ಸೈಡಲ್ಲಿ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಬಿಡಿ. ಒಂದು ರೌಂಡ್ ಈ ಥರ ಟೈಟಾಗಿ ಸೈಡಿಂದ ಬಿಚ್ಚೋಗದ ಹಾಗೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಬಿಡಿ. ನೋಡಿ, ಇವಾಗ ಈ ಪರ್ಕೆ ರೆಡಿ ಆಯಿತು. ಬೀರುವಿನ ಸಂಧಿ ಆಗಿರ್ಬೋದು, ಈ ಒಂದು ಫ್ರಿಜ್ ಇಟ್ಟಿರುವ ಸಂಧಿ ಆಗಿರ್ಬೋದು, ಅಂಥ ಜಾಗದಲ್ಲಿ ಈ ಜೇಡರ ಬಲೆ ಸಣ್ಣ ಸಣ್ಣದಾಗಿ ಇಟ್ಕೊಂಡಿರುತ್ತೆ. ಅವಾಗವಾಗ ಇಂಥ ಪರ್ಕೆ ರೆಡಿ ಇದ್ದರೆ ತಕ್ಷಣದಲ್ಲಿ ನಾವು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಸಣ್ಣ ಸಣ್ಣ ಧೂಳು ಸಮೇತವಾಗಿ ಇದ್ರ ಜೊತೆಗೆ ಬರುತ್ತೆ. ನಾವೊಂದು ಬಟ್ಟೆ ಕಟ್ಟೋದಕ್ಕಿಂತ ಈ ರೀತಿ ಸಾಕ್ಸನ್ನು ಯೂಸ್ ಮಾಡಿದರೆ ಬಿಚ್ಚೋಗೋದಿಲ್ಲ. ಮತ್ತು ನಾವು ತೊಳೆದು ನೆಕ್ಸ್ಟ್ ಟೈಮ್ ಕ್ಲೀನ್ ಮಾಡುವಾಗ ಯೂಸ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಈ ಗೋಡೆಯಲ್ಲಿರುವ ಧೂಳನ್ನು ಕೂಡ ಕ್ಲೀನ್ ಮಾಡ್ಕೋಬೋದು ಈ ಒಂದು ಸಾಕ್ಸಲ್ಲಿ. ಎಷ್ಟು ಧೂಳು ಬಂದಿದೆ ನೋಡಿ. ನಂತರ ಇದೇ ಒಂದು ಪರ್ಕೆಯಲ್ಲಿ ಫ್ರಿಜ್ ಕೆಳಗಡೆ, ಬೀರುವಿನ ಕೆಳಗಡೆ ಅಲ್ಲೆಲ್ಲ ಧೂಳು ಹೋಗಿ ಕೂತ್ಕೊಂಡಿರುತ್ತೆ. ಅದನ್ನು ಕ್ಲೀನ್ ಮಾಡೋಕ್ಕೂ ಕೂಡ ತುಂಬ ಯೂಸ್ ಆಗುತ್ತೆ. ನೋಡಿ, ಈ ಹಳೆ ಸಾಕ್ಸಲ್ಲಿ ಎಷ್ಟೆಲ್ಲ ಕೆಲಸ ಆಗ್ತವೆ. ಕ್ಲೀನ್ ಮಾಡಿಬಿಟ್ಟು ಕೆಳಗಡೆ ಇರುವ ಧೂಳು ಎಷ್ಟೊಂದು ಸಿಕ್ಕಾಕೊಂಡಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಈ ಟಿಪ್ಸನ್ನು. ಇವಾಗ ನೋಡಿ, ಒಂದು ಕಡಾಯಿ ತೊಗೊಂಡಿದ್ದೀನಿ. ಈ ಕಡಾಯಿ ಚೆನ್ನಾಗಿ ಕಾದಿದೆ. ಇದಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಒಂದೆರಡು ಬೆಳ್ಳುಳ್ಳಿನ ಸಣ್ಣದಾಗಿ ಜಜ್ಕೊಂಡಿದ್ದೀನಿ. ಈಗ ಒಂದೆರಡು ಒಣಮೆಣಸು, ಒಂದೆರಡು ಹಸಿಮೆಣಸನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಈಗ ಒಂದು ಟೊಮೆಟೊ, ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಅರ್ಧ ಕಟ್ಟು ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನುಗ್ಗೆಕಾಯನ್ನು ಕಟ್ ಮಾಡಿ ಹಾಕಿದ್ದೀನಿ ನೋಡಿ.
ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನದ ಪುಡಿಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಬಿಡೋಣ. ಸ್ವಲ್ಪ ನೀರು ಹಾಗೆ ಒಂದು ಬಿಲ್ಲೆಗಾತ್ರದ ಹುಣಸೆಹಣ್ಣಿನ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಒಂದೆರಡು ನಿಮಿಷ ಆಗಿದೆ. ನುಗ್ಗೆಕಾಯಿ ಮತ್ತು ಮೆಂತ್ಯ ಸೊಪ್ಪು ಚೆನ್ನಾಗಿ ಮಿಕ್ಸ್ ಆಗಿ ಬೇಯ್ದಿದೆ. ಬೇಳೆ ಬೇಯಿಸಿರುವ ಕಟ್ಟನ್ನು ಈಗ ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಮಗೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ನೋಡಿ, ಈಗ ಹದವಾಗಿ ಕರೆಕ್ಟಾಗಿದೆ. ಈಗ ಒಂದು ಹಳ್ಳಿ ವಿಧಾನದ ಒಂದು ಸಾಂಬಾರು ಪೌಡರನ್ನು 1 ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಈಗ 1.5 ಚಮಚದಷ್ಟು ಖಾರದ ಪುಡಿಯನ್ನು ಹಾಕ್ಕೊಳ್ಳೋಣ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಹಳ್ಳಿ ವಿಧಾನದ ಮೆಂತ್ಯ ಸೊಪ್ಪು ಮತ್ತು ನುಗ್ಗೆಕಾಯಿ ಹಾಕಿರುವ ಸಾಂಬಾರು ತುಂಬ ರುಚಿಯಾಗಿ ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಕರವಾಗುತ್ತೆ, ಹಾಗೆ ನಿಮಗೂ ಕೂಡ ಇಷ್ಟ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.